ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ವರದಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣ ಸಮೀಪದ ಬೈಪಾಸ್ ರಸ್ತೆಯಲ್ಲಿರುವ ಬಡಾವಣೆಯಲ್ಲಿ ವೆನ್ಸರ್ ಅವರ ಆರ್ಎಕೆ ಫೆಲಿಸಿಟಿಯನ್ನ ಬಿಡುಗಡೆ ಕಾರ್ಯಕ್ರಮದಲ್ಲಿ ಖ್ಯಾತ ಚಲನಚಿತ್ರ ನಟ ಡಾಕ್ಟರ್ ಶಿವರಾಜ್ ಕುಮಾರ್ಭಾಗಿ ವೆನ್ಸರ್ ಅವರ ಆರ್ಕೆ ಫೆಲಿಸಿಟಿಯನ್ನ ಬಿಡುಗಡೆ ನಡೆದ ಸುದ್ದಿ news karnataka ಒಂದರಲ್ಲಿ. ವೆನ್ಸರ್ ಅವರ ಆರ್ಕೆ ಫೆಲಿಸಿಟಿಯನ್ನ ಬಿಡುಗಡೆ ಮಾಡಿದ ನಟ ಶಿವರಾಜ್ ಕುಮಾರ್, ಪ್ರತಿಯೊಬ್ಬ ವ್ಯಕ್ತಿಯ ಅಗತ್ಯತೆಗಳನ್ನ ಪೂರೈಸುವ ಜಾಗವನ್ನ ರಚಿಸುವಲ್ಲಿ ಪರಿಣತಿ ಹೊಂದಿರುವ ವೆನ್ಸರ್ ಪ್ರಾಜೆಕ್ಟ್ ಕಂಪನಿಯು ಇಂದು ಬೆಂಗಳೂರಿನ ದೇವನಹಳ್ಳಿಯಲ್ಲಿ ವೆನ್ಸರ್ನಿಂದ ಆರ್ಎಕೆ ಫೆಲಿಸಿಟಿಯನ್ನ ಪ್ರಾರಂಭಿಸುವುದಾಗಿ ಘೋಷಿಸಿತ್ತು. ಇನ್ನು ವೆನ್ಸರ್ ಪ್ರಾಜೆಕ್ಟ್ಗಳ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವ ನಟ ಶಿವರಾಜ್ ಕುಮಾರ್, ಜನರ ಸುತ್ತಮುತ್ತ ಅವರು ಬಯಸಿದ ರೀತಿಯಲ್ಲಿ ವಾಸಿಸುವ ಸ್ಥಳವನ್ನ ಸೃಷ್ಟಿಸಲು ಕಂಪನಿಯ ಪ್ರಯತ್ನಗಳನ್ನ ಶ್ಲಾಘಿಸಿದರು. ಇನ್ನು ಆರ್ಎಕೆ ಫೆಲಿಸಿಟಿಯ ಪ್ರಾರಂಭದ ಕುರಿತು ಮಾತನಾಡಿದ ಎಂಆರ್ ಹರ್ಷ ಕಾಂಚರ್ಲಾ ಮಾತನಾಡಿ, ಆರ್ಕೆ ಫೆಲಿಸಿಟಿಯು ವೆನ್ಸರ್ನ ನಿರಂತರ ಪ್ರಯತ್ನಗಳಿಗೆ ಅನುಗುಣವಾಗಿದೆ. ನಮ್ಮ ಖರೀದಿದಾರರಿಗೆ ಅಗತ್ಯವಿರುವ ಸ್ಥಳವನ್ನು ಅವರಿಗೆ ಆರಾಮದಾಯಕವಾದ ಬೆಲೆಯಲ್ಲಿ ನೀಡುತ್ತೇವೆ. ವೆನ್ಸರ್ ಅವರ ಆರ್ಎಕೆ ಫೆಲಿಸಿಟಿ ಎಲ್ಲವನ್ನ ಹೊಂದಿದೆ. ಹಲವಾರು IT ಪಾರ್ಕ್ಗಳು, ಮುಖ್ಯವಾಗಿ ವಿಮಾನ ನಿಲ್ದಾಣವು ಇಡೀ ವಲಯವನ್ನ ಮಹತ್ವಾಕಾಂಕ್ಷೆಯ ವಸತಿ ಮತ್ತು ಹೂಡಿಕೆಯ ತಾಣವನ್ನಾಗಿ ಮಾಡಿದೆ ಮತ್ತು ಉತ್ತಮ ಶಾಲೆಗಳು, ಕಾಲೇಜುಗಳು ಮತ್ತು ಮನರಂಜನಾ ಸ್ಥಳಗಳೊಂದಿಗೆ ಇದು ಉತ್ತಮ ಜೀವನ ಶೈಲಿಯಲ್ಲಿ ನಿರ್ಮಿಸುವ ಅವಕಾಶವಾಗಿದೆ ಎಂದು ಭರವಸೆಯನ್ನ ನೀಡುತ್ತದೆ ಎಂದರು. ವೆನ್ಸರ್ ಅವರ ಆರ್ಎಕೆ ಫೆಲಿಸಿಟಿ ಪ್ರಕೃತಿಯಿಂದ ಸುತ್ತುವರೆದ ಸುಂದರವಾದ ವಿಲ್ಲಾ ಪ್ಲಾಟ್ ಸಮುದಾಯವಾಗಿದೆ ಮತ್ತು ಸಂತೋಷಕರ ಸೌಕರ್ಯಗಳನ್ನು ನೀಡುತ್ತದೆ. ಯೋಜನೆಯ ಒಂದನೇ ಹಂತವು ಹದಿನೈದು ಎಕರೆ ಭೂಮಿಯಲ್ಲಿ ಹರಡಿರುವ ಇನ್ನೂರ ತೊಂಬತ್ತ ಆರು ವಸತಿ ಫ್ಲಾಟ್ಗಳನ್ನು ಒಳಗೊಂಡಿದೆ. ಈ ಸ್ಥಳವು ನಗರದಿಂದ ಸ್ವಲ್ಪ ದೂರದಲ್ಲಿದೆ. ಹಾಗೆ ವೆನ್ಸರ್ ಆರ್ಕೆ ಫೆಲಿಸಿಟಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಕೇವಲ ಹತ್ತು ನಿಮಿಷಗಳ ದೂರದಲ್ಲಿದೆ. ಯೋಜನೆಯು kids play area, jogging track, yoga deck, senior citizen haven, ಹೊರಾಂಗಣ gym, open lawn area, swing park, twenty four into seven C C T V, underground recharging ಮತ್ತು ಸೈಕ್ಲಿಂಗ್ ಟ್ರ್ಯಾಕ್ನಂತಹ ಮೂವತ್ತಕ್ಕೂ ಅಲ್ಟ್ರಾ ಐಷಾರಾಮಿ ಸೌಕರ್ಯಗಳೊಂದಿಗೆ ಕೂಡಿದೆ. ವೆನ್ಸರ್ ಆರ್ಎಕೆ ಫೆಲಿಸಿಟಿಯು ಹದಿನೈದು ಎಕರೆ ಜಮೀನಿನಲ್ಲಿ resident villa flat community Devanahalli ಬಯಪ ಮತ್ತು ರೇರಾದಿಂದ ಅನುಮತಿಯನ್ನ ಪಡೆಯಲಾಗಿದೆ. ಹಂತ ಒಂದರಲ್ಲಿ ಸಾವಿರದ ಇನ್ನೂರರಿಂದ ಎರಡು ಸಾವಿರದ ನಾನ್ನೂರು ಚದರ ಅಡಿಗಳವರೆಗಿನ ವಸತಿ ಪ್ಲಾಟ್ಗಳನ್ನು ನೀಡುತ್ತದೆ ಮತ್ತು ಬೆಲೆಗಳು ಐಎನ್ಆರ್ ನಾಲ್ಕು ಸಾವಿರದ ಒಂಬೈನೂರ ಐವತ್ತ ಐದು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ನಿಂದ ಪ್ರಾರಂಭವಾಗುತ್ತದೆ ಎಂದು ತಿಳಿಸಿದರು.
Differences. Good luck.
All the best for you all and ತಗೊಂಡವ್ರಿಗೆ all the best. And ಇರ್ತೀನಿ ಯಾವಾಗಲೂ ವೆನ್ಸಸ್ ಜೊತೆ. Shivanna is always there with Vensers. Good luck, all the best.
ಅದು ಆಗ್ತೀವಿ ಅಂತ ಅಷ್ಟೇ. ನಾವು ಸೃಷ್ಟಿ ಮಾಡಕ್ಕೆ ಟ್ರೆಂಡ್ ಅನ್ನೋದು ಅದಾಗೆ ಆಗಬೇಕು. ನಾವು ಟ್ರೆಂಡ್ ಮಾಡಕ್ ಹೋಗ್ತೀವಿ ಅಂದ್ರೆ ಸುಳ್ಳು. ಟ್ರೆಂಡ್ ಅದಾಗೆ ಆಗಬೇಕು. ನಾವೇನ್ ಪ್ರಯತ್ನ ಪಟ್ಟು ಟ್ರೆಂಡ್ ಮಾಡೋದು ಜನ. ಯಾಕೆ ಆ ಟ್ರೆಂಡ್ ಪ್ರಕಾರ ನಾವು ನಡ್ಕೋಬೇಕಾಗುತ್ತೆ. ಟ್ರೆಂಡ್ ಪ್ರಕಾರ ಜನರು ನಾವು ಯಾವ ಸಿನಿಮಾ ಮಾಡೋದು ನಮ್ಮ ಕರ್ತವ್ಯ, ನಾವು ಇಂಟ್ರೆಸ್ಟ್ ಮಾಡ್ತೀವಿ. ಅವಾಗ ನಾವು ಆಡ್ ಫಿಲ್ಮ್ ಅದು ಮಾಡ್ಬೇಕಾದ್ರೆ ಲಾಟ್ ಆಫ್ ಥಿಂಕಿಂಗ್ ಇಟ್ಟು ಮಾಡ್ತೀವಿ. ಅದನ್ನ ಹೆಂಗೆ ಜನಗಳು ತಲುಪಬೇಕು. ಇವತ್ತು ವೆನ್ಸರ್ ಪ್ರಾಜೆಕ್ಟ್ಸ್ ನ ಮಾಡ್ಬೇಕಾದ್ರೆ ನಾವು ಆ ಆಡ್ ಮಾಡ್ತೀವಿ ಅಂದ್ರೆ ಆ ಆಡ್ ಮುಖಾಂತರ ನಾವು ಏನ್ ಹೇಳಕ್ ಹೊರಟಿದೀವಿ, ಜನಗಳನ್ನ ಯಾವ ರೀತಿ ಅಟ್ರಾಕ್ಟ್ ಮಾಡ್ತೀವಿ. ಅಟ್ರಾಕ್ಟ್ ಮಾತ್ರ ಮುಖ್ಯ ಅಲ್ಲ, ನಾವು ಅದು ತೋರ್ಸೋ ಜಾಗನೂ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ಬೇಕು, ಅಷ್ಟೇ ನೀಟಾಗಿರ್ಬೇಕು. ಇವತ್ತು ನಾವು ಇಲ್ಲಿ ಇಲ್ಲಿ ನಾನು ನಾನೇ ಬಂದ ನನಗೆ ಶಾಕ್ ಆಯ್ತು. ಈ ಪ್ರಾಜೆಕ್ಟ್ ಮಾಡಿದಾಗ ಬಹಳ ಖುಷಿ ಆಯ್ತು. ಸೊ ಆ ಥರ ಟ್ರೆಂಡ್ ಅನ್ನೋದು ಏನಂದ್ರೆ ಅದಾಗೆ ಆಗ್ಬೇಕು. ಸೊ ಜನ ಹೆಂಗ್ ಟ್ರೆಂಡ್ ಮಾಡ್ತಾರೆ ಅದ್ರ ಪ್ರಕಾರ ಹೋಗ್ತಾರೆ.
ಸರ್, ಇದು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ತುಂಬಾ ಹತ್ರ ಇದೆ. ನೀವು ಕೂಡ ಇಲ್ಲಿ ಏನಾದ್ರು
ಫೋನ್ ಮಾಡ್ತೀನಿ ನಾಲ್ಕು ಅಂತ ಅದು ಆಲ್ರೆಡಿ ಹೇಳ್ಬಿಟ್ಟಿದ್ದಿಲ್ಲ.
ಈ ಸಂದರ್ಭದಲ್ಲಿ ಖ್ಯಾತ ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಇದನ್ನ ಬಿಡುಗಡೆ ಮಾಡಿದರು. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಜೆ ರಾಮಾಂಜನೇಯಲು, ಎಂಆರ್ ಹರ್ಷ ಕಾಂಚರ್ಲಾ, ದಿವಾಕರ್ ನರಸಿಂಹನ್, ಎಂಆರ್ಡಿ ಬ್ರಹ್ಮಾನಂದರವರು ಹಾಗೂ ವೆನ್ಸರ್ ಆರ್ಎಕೆ ಫೆಲಿಸಿಟಿಯ ಸಿಬ್ಬಂದಿ ವರ್ಗದವರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.